ನಾ ಹಿಂಗೆ ಒಂದು ಊರಾಗ ಹೋಗಿನ್ರಿ, ಅದು ಹನುಮಪ್ಪನ ಗುಡಿ ಕಟ್ಟಿ ಮ್ಯಾಗ ನಮ್ಮ ಸ್ಟೇಜ್ ಇತ್ತು ರೀ. ಹ್ಞೂ ಅನ್ರಲೇ. ಆ ಅದು ಹನುಮಪ್ಪನ ಗುಡಿ ಕಟ್ಟಿ ಮ್ಯಾಗ ನಮ್ಮ ಸ್ಟೇಜ್ ರೀ. ಅವ್ನು ಗದಾ ತೊಗೊಂಡು ಹಿಂದೆ ಹನುಮಪ್ಪ ಮುಂದೊಂದಿಟ್ಟು ಕಟ್ಟಿ ಅದರ ಮುಂದೆ ಮಂದಿ ಕುಂಡವ್ರ. ನನ್ನ ತಲೆ ಮ್ಯಾಗ ಗಂಟಿತ್ತು. ಮತ್ತು ಕಟ್ಟಿರ ಗುಡ್ಯಾಗ ನಾನು ಕುಣ್ಸನ್ ತಲೆ ಮ್ಯಾಗ ಗಂಟಿ. ನಾ ಏನು ಹಾಡ್ರು ಹೇಳ್ರು ಸಹಿತ ಹಿಂಗೆ ಮಗಲ ಅಂದದು ಹೋಗಿ ಗಂಟಿ ಬರಸವ್ರಿ, ಹನುಮಪ್ಪ ಸುತ್ತಾಕವ್ರು. ಒಟ್ಟು ಪ್ರವಚನ ಮಂಗಳಾರತಿ ಆಗುತ್ತನ ಮೂವತ್ತು ಸಲ ಬಂದಾಗ್ತಿತ್ತು ಕಾರ್ಯಕ್ರಮದ. ಒಟ್ಟು ಬಂದವ್ರು ಬಾರಸವ್ರು. ಬಾರಿಸಿದಾಗ ಒಂದು ಪ್ರವಚನ ತೊಂದ್ರೆ ಅವ್ರು ಹೇಳನ ಏನ್ರಿ ಮಾಡಿದ ಬಾರಿಸೋದು ಬಂದ್ ಮಾಡ್ರಿ. ಏ ಮಂದಿ ಭಕ್ತಿ ರೀ, ಶ್ರಾವಣ ತಿಂಗಳ ಹಂಗೆ ಹಂಗೆ ಬಂದ್ ಮಾಡ್ತಾರೆ. ಕಡಿಗೆ ಆ ಕಮಿಟಿ ಅವ್ರಿಗೆ ಹೇಳಿ ಒಂದು ಕೆಲಸ ಮಾಡ್ನ. ಏನ ಆ ಗಂಟಿ ಮಗಲಾಗ ಒಂದು ಬೋರ್ಡ್ ಹಾಕ್ಸಿದ್ವಿ ನಾವು. ಹ್ಞೂ ಅನ್ರಲೆ. ಆ ಗಂಟಿ ಮಗಲಾಗ ಒಂದು ಬೋರ್ಡ್ ಹಾಕ್ಸಿದೀವಿ. ಒಂದು ಸಲ ಗಂಟಿ ಬಾರ್ಸಕ್ಕೆ ಐದುನೂರ ಒಂದು ರೂಪಾಯಿ ಅಂತೇಳಿ. ಪುರಾಣ ಮುಗಿತನ ಒಮ್ಮೆ ಡನ್ ಅನ್ಲಿಲ್ಲ ಅದು.